ಅನುರಾಗ ಚೆಲ್ಲಿದಳು ಹೃದಯನ ಗೆಲ್ಲಿದಳು, ಅನುರಾಗ ಚೆಲ್ಲಿದಳು ಹೃದಯನ ಗೆಲ್ಲಿದಳು. ಹರೆಯದ ಅರಮನೆ ಬಾಗಿಲು ತೆರೆಸಿದಳು, ಪ್ರೇಮದ ರಾಜ್ಯದ ಓಲಗ ನಡೆಸಿದಳು. ಅನುರಾಗ ಚೆಲ್ಲಿದನು ಹೃದಯನ ಗೆಲ್ಲಿದನು, ಅನುರಾಗ ಚೆಲ್ಲಿದನು ಹೃದಯನ ಗೆಲ್ಲಿದನು. ಹರೆಯದ ಅರಮನೆ ಬಾಗಿಲು ತೆರೆಸಿದನು, ಪ್ರೇಮದ ರಾಜ್ಯದ ಓಲಗ ನಡೆಸಿದನು. ದೇವಲೋಕದ ಮುಗಿಲಿಂದ ಕಾಲು ಜಾರಿದ ರತಿಯವಳು ನನ್ನವಳು ಕಾರಂಜಿ. ಪ್ರೇಮಲೋಕದ ಬನದಲ್ಲಿ ಗಿಳಿಯು ಸೋಕದ ಹಣ್ಣಿವಳು ನನ್ನವಳು ಅಪರಂಜಿ. ಕೋಟಿ ಕಣ್ಣನ್ನು ದಾಟಿ ನನ್ನ ಕಣ್ಣನ್ನು ಮೀಟಿ ನಿಂತ ರಥನ ಎಳೆದು ನನ್ನ ರಥನ ಮುರಿದು ಒಲವಿನ ಹಾಲಲಿ ಆ ಚೆಲುವಿನ ಜೇನಲಿ ಆ ಬದುಕಿನ ಬಾಯಿಗೆ ಚುಂಬಿಸುತ್ತ ಅನುರಾಗ ಚೆಲ್ಲಿದಳು ಹೃದಯನ ಗೆಲ್ಲಿದಳು, ಅನುರಾಗ ಚೆಲ್ಲಿದಳು ಹೃದಯನ ಗೆಲ್ಲಿದಳು. ಹರೆಯದ ಅರಮನೆ ಬಾಗಿಲು ತೆರೆಸಿದಳು, ಪ್ರೇಮದ ರಾಜ್ಯದ ಓಲಗ ನಡೆಸಿದಳು. ಮಾಯ ಮಾಡಿ ಮನಸ್ಸಲ್ಲಿ ಪ್ರೇಮ ಶಾಸನವ ಕಡೆದವನು ನನ್ನವನು ಕಲೆಗಾರ. ನಾನು ನೀನು ಒಂದೆಂದು ಭಾವಲಿಪಿಯನ್ನು ಬರೆದವನು ನನ್ನವನು ಮನಚೋರ. ನಾನು ಹೂ ಬಿಟ್ಟ ಬಳ್ಳಿ, ಇವನ ಮೈಯಲ್ಲಿ ಬಳ್ಳಿ, ಸುಗ್ಗಿ ಸುವಾಲೆಯಂತೆ ನಾವು ಒಂದಾದೆವಿಲ್ಲಿ. ಪದಗಳ ಪೋಣಿಸಿ ಆ ಸ್ವರಗಳ ಸೇರಿಸಿ ಆ ಪ್ರೇಮದ ರೂಪವ ತೋರಿಸುವ ಅನುರಾಗ ಚೆಲ್ಲಿದನು ಹೃದಯನ ಗೆಲ್ಲಿದನು. ಹರೆಯದ ಅರಮನೆ ಬಾಗಿಲು ತೆರೆಸಿದನು, ಪ್ರೇಮದ ರಾಜ್ಯದ ಓಲಗ ನಡೆಸಿದನು. ಅನುರಾಗ ಚೆಲ್ಲಿದನು ಹೃದಯನ ಗೆಲ್ಲಿದನು, ಅನುರಾಗ ಚೆಲ್ಲಿದನು ಹೃದಯನ ಗೆಲ್ಲಿದನು. ಹರೆಯದ ಅರಮನೆ ಬಾಗಿಲ ತೆರೆಸಿದನು, ಪ್ರೇಮದ ರಾಜ್ಯದ ಓಲಗ ನಡೆಸಿದನು.